ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ.
ಇವತ್ತು ಏನು ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ಒಂದು ಬೃಹತ್ ರೈತ ಜಾಗೃತ ಸಮಾವೇಶವನ್ನ ಏನು ಇಟ್ಕೊಂಡಿದ್ದೀವಿ. ಇವತ್ತ ಹುಕ್ಕೇರಿ ತಾಲೂಕಿನ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಕೃಷಿ ಎಪಿಎಂಸಿ ಏನೋ ಒಂದು ಯಶಸ್ವಿ ಆಗಿದೆ. ಇವತ್ತು ಕೃಷಿ ಮಾರುಕಟ್ಟೆ ವ್ಯಾಪಾರಸ್ಥರ ಸಹಕಾರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲರ ಸಹಕಾರದಿಂದ ಅದು ಯಶಸ್ವಿಯಾಗಿ ಇವತ್ತು ಕೃಷಿ ಮಾರುಕಟ್ಟೆ ಭರ್ಜರಿಯಾಗಿ ಇವತ್ತ ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ರೀತಿ ಭ್ರಷ್ಟಾಚಾರಿಕೆ ಇಲ್ಲದ ಇವತ್ತು ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಅದು ಸಂತೋಷಕ್ಕಾಗಿ ಇವತ್ತ ರೈತ ಜಾಗೃತ ಸಮಾವೇಶನ ವ್ಯಾಪಾರಸ್ಥರು, ನಾವು ರೈತರೆಲ್ಲ ಕೂಡೇ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಮುಂದಿನ ಹೆಜ್ಜೆ, ಹುಕ್ಕೇರಿ ತಾಲೂಕಿನಲ್ಲಿ ಎರಡು ಡ್ಯಾಮ್ಗಳದಾವ. ಎರಡು ಡ್ಯಾಮ್ಗಳಿದ್ದು ಕೂಡ ಹುಕ್ಕೇರಿ ತಾಲೂಕಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ, ದನಕರುಗಳಿಗೆ ಇಲ್ಲ, ನೀರು ಕೂಡ ಹಾಯಿಸ್ಲಿಕ್ಕೆ ನೀರಾವರಿ ಇಲ್ಲ. ಆ ಕಾರಣಕ್ಕಾಗಿ ಇನ್ನು ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು, ರೈತ ಪರ ಹೋರಾಟಗಾರರು ಇರ್ಬೋದು, ತಮ್ಮದ ಎಲ್ಲರ ಮೀಡಿಯಾದ ಮುಖ ಸಹಕಾರದೊಂದಿಗೆ ನಾವು ಕೂಡ ಇನ್ನ ಈ ಭಾಗದ ನೀರಾವರಿ ಯೋಜನೆಗೆ ಹೆಚ್ಚಿನ ವಾದಿ ಕೊಟ್ಟು ನೀರಾವರಿ ಆಗುವವರೆಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡ್ತೈತಿ. ಅದೇ ರೀತಿಯಾಗಿ ವಿದ್ಯುತ್ ಸಮಸ್ಯೆ ಇರ್ಬೋದು, ಇವತ್ತು ಬೆಲೆ ನಿಗದಿ ಇರಲಿ, ಹಲವಾರು ವಿಚಾರಗಳ ಕುರಿತ ಕರ್ನಾಟಕ ರಾಜ್ಯ ರೈತ ಸಂಘ ನಿರಂತರ ಹೋರಾಟ ಮಾಡ್ತೈತಿ. ಅದಕ್ಕೆ ಈಗಾಗಲೇ 50 ಹಳ್ಳಿ ಸಂಘಟನೆ ಆಗಿದಾವು ಇವತ್ತು ಹುಕ್ಕೇರಿ ಭಾಗದಾಗ. ಇನ್ನೂ ಕೂಡ ರಾಜ್ಯವ್ಯಾಪಿ, ಜಿಲ್ಲೆ ವ್ಯಾಪಿ ಲಕ್ಷಾಂತರ ಜನ ಇನ್ನು ಮುಂದೆ ಒಗ್ಗಟ್ಟಾಗಿ ರೈತರು ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಪಡ್ಕೋವರೆಗೆ ಇವತ್ತು ರೈತ ಸಂಘ ಹೋರಾಟ ಮಾಡುತ್ತೆ. ಸರ್ಕಾರ ಇಡೀ ರಾಜ್ಯವ್ಯಾಪಿ ಫೈನಾನ್ಸ್ ಕಿರುಕುಳನ್ನ ಬಂದ್ ಮಾಡ್ಬೇಕಂತೇಳಿ ಇವತ್ತು ಅದು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಾಗ ಈ ಫೈನಾನ್ಸ್ ಕಿರುಕುಳ ಬಂದಾಯ್ತು. ಈಗ ಕೂಡ ಕೆಲವು ಕಡೆಯಿಂದ ಪ್ರಾರಂಭ ಆಯ್ತು. ಅದು ಕೂಡ ಇಲ್ಲಿ ಇರ್ತಕ್ಕಂಥ ತಾಲೂಕು ಆಡಳಿತ, ಪೊಲೀಸ್ ಅಣ್ಣ ತಮ್ಮಂದಿರು ತಕ್ಷಣ ಅದನ್ನ ಕ್ರಮ ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಕಾಲದ ಅಭಾವ ಐತಿ, ಅಲ್ಲಿ ರೈತರಿಗೆ ವಿದ್ಯುತ್ ಸಮಸ್ಯೆ ಇದೆ, ಅದಕ್ಕೆ ಕೂಡ ನಾವೆಲ್ಲ ಪರಿಹಾರ ಪಡ್ಕೋಬೇಕು. ಬಹಳಷ್ಟು ವಿಷಯನ ಇವತ್ತಲ್ಲಿ ಸಂಕೇಶ್ವರ ರೈತ ಕೃಷಿ ಮಾರುಕಟ್ಟೆಯಲ್ಲಿ ಇವತ್ತು ನಾವೆಲ್ಲ ಚರ್ಚೆ ಮಾಡಬೇಕಾಗಿದೆ. ಇಲ್ಲಿಂದ ರೈಲಿ ಮುಖಾಂತರ ಕಮತ್ನೂರ್ ಗೇಟ್ ವರೆಗೆ ಕೂಡ ಅಲ್ಲಿ ಹೋಗ್ಬೇಕು. ಅಲ್ಲಿ ಕೂಡ ಅಲ್ಲಿ ಟ್ರ್ಯಾಕ್ಟರ್ಗಳು ಕೂಡ ಅದಾವು.
ಇವತ್ತ ಅಲ್ಲಿ ಟ್ರ್ಯಾಕ್ಟರ್ ಮತ್ತು 50 ಗಾಡಿ ಚಕಡಿ, 100 ಗಾಡಿ ಚಕಡಿ ಮುಖಾಂತರ ರೈಲಿ ಹೋಗ್ಬೇಕಾಗಿತ್ತು. ಅಲ್ಲಿ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಪಚ್ಚಣ್ಣರು ಕೂಡ ಅಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡ್ತಾರೋ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ರೈಲಿ ಮುಖಾಂತರ ತಾವ ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೋರಾಗಿ ಬರಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹುಕ್ಕೇರಿ ರೈತರಿಗೆ, ಹುಕ್ಕೇರಿ ರೈತ ಮಕ್ಕಳಿಗೆ, ಹುಕ್ಕೇರಿ ರೈತ ತಾಯಂದಿರಿಗೆ ಜೈ ಜೈ.